ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕಲಬುರಗಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಸರ್ಕಾರದ ನಿಯಮಗಳನ್ನು ದಾಳಿಗೆ ತೋರಿ ಅರ್ಹತೆ ಇಲ್ಲದ ಡಾಕ್ಟರ್ ಉಮೇಶ್ ಅವರಿಗೆ ಜೀನ್ಸ್ ನಿರ್ದೇಶಕರ ಹುದ್ದೆಗೆ ಮತ್ತು ಪ್ರಾಂಶುಪಾಲರ ಹುದ್ದೆಗೆ ನೀಡಿದ್ದು ಕೂಡಲೇ ಅವರನ್ನು ವಜಾ ಮಾಡಿ ಅರ್ಹತೆ ಇರುವ ಐದು ವೈದ್ಯರಲ್ಲಿ ಒಬ್ಬರನ್ನು ಆಯ್ಕೆ ಮಾಡುವ ಕುರಿತು ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು ಕಲಬುರಗಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹೊಸದಾಗಿ ನಿರ್ದೇಶಕರ ಹುದ್ದೆಗೆ ಅರ್ಹತೆ ಇರುವ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವ ಬದಲು ರಾಜಕೀಯ ಹಣವನ್ನು ಇರುವ ಹುದ್ದೆ ಇಲ್ಲದಿರತಕ್ಕಂಥ ಮತ್ತು ಅಕ್ರಮ ನೇಗಮಕಾತಿ ಕಾನೂನು ಬಾಹಿರವಾಗಿ ಹುದ್ದೆ ಪಡೆದು ಕಲಬುರಗಿ ಹೈಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಉಮೇಶ್ ಎಸ್ಆರ್ ಅವರನ್ನ ವಜಾ ಮಾಡಲು ಆದೇಶ ನೀಡಿದೆ ಆದರೂ ಸದರಿಯರನ್ನ ಜೀನ್ಸ್ ಪ್ರಾಂಶುಪಾಲರಾಗಿ ಮುಂದುವರಿಯಲು ಹಿಂದಿನ ನಿರ್ದೇಶಕಿ ಕವಿತಾ ಪಾಟೀಲ್ ಅವರು ಸಾಥ್ ನೀಡಿದ ಕಾರಣ ಇವತ್ತು ವೈದ್ಯಕೀಯ ಶಿಕ್ಷಣ ಸಚಿವರ ಆಪ್ತ ಸ್ನೇಹಿತ ಡಾಕ್ಟರ್ ಉಮೇಶ್ ಎಸ್ಆರ್ ಇವರಿಗೆ ನಿರ್ದೇಶಕ ಹುದ್ದೆಗೆ ಅರ್ಹತೆ ಇಲ್ಲದಿದ್ದರೂ ಕೂಡ ವೈದ್ಯಕೀಯ ಶಿಕ್ಷಣ ಸಚಿವ ಕೃಪಾ ಕಟಾಕ್ಷದಿಂದ ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕಲಬುರಗಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ನಿರ್ದೇಶಕರ ಹುದ್ದೆಗೆ ಆಯ್ಕೆ ಮಾಡಿರುವುದು ಖಂಡನೀಯವಾಗಿದೆ ಅರ್ಹತೆ ಇರತಕ್ಕಂಥ ಐದು ವಿದ್ಯಾರ್ಥಿಗಳನ್ನು ಬಿಟ್ಟು ನಿರ್ದೇಶಕರ ಹುದ್ದೆಗೆ ಅರ್ಹತೆ ಇಲ್ಲದ ಡಾಕ್ಟರ್ ಉಮೇಶ್ ಎಸ್ ಆರ್ ಅವರಿಗೆ ನಿರ್ದೇಶಕ ಹುದ್ದೆಗೆ ನೀಡಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ರಾಜಕೀಯ ಹಣ ಇರೋದೇ ಇಂಥವರು ಎಷ್ಟೇ ಭ್ರಷ್ಟಾಚಾರ ಮಾಡಿದರೂ ಕೂಡ ಉನ್ನತ ಹುದ್ದೆ ಪಡಿತಾರೆ ಅನ್ನೋದಕ್ಕೆ ಜೀನ್ಸ್ ನಿರ್ದೇಶಕ ಹುದ್ದೆಗೆ ಡಾಕ್ಟರ್ ಉಮೇಶ್ ಎಸ್ ಆರ್ ನೇಮಕ ಮಾಡಿರೋದೇ ಸಾಕ್ಷಿಯಾಗಿದೆ ಇದೇ ರೀತಿಯಾಗಿ ಅರ್ಹತೆ ಇಲ್ಲದ ಡಾಕ್ಟರ್ ಅಜಯ್ ಕುಮಾರ್ ಅವರಿಗೆ ಜಿಮ್ಸ್ ಪ್ರಾಂಶುಪಾಲರ ಹುದ್ದೆಗೆ ನೀಡಿ ವೈದ್ಯಕೀಯ ಇಲಾಖೆ ಅಂಧ ಕಾನೂನು ದರ್ಬಾರ್ ಮಾಡ್ತಿದ್ರೆ ಇವರಿಗೆ ಯಾರು ಹೇಳೋರಿಲ್ವಾ ಕೇಳೋರಿಲ್ವಾ ಸಂದೀಪ್ ಪಿ ಭರಣಿಯವರು ಈ ಕುರಿತು ಆಕ್ಷೇಪ ವ್ಯಕ್ತಪಡಿಸಿದ್ದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ಮಲ್ಲಿಕಾರ್ಜುನ ಸಂಗಡಿ ಎನ್ಕೆಎಸ್ ಟಿವಿ ಕೋರ್ಟ್ ಕಲಬುರಗಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಮ್ಸ್ ಕಾಲೇಜು ಮುಂಭಾಗದಲ್ಲಿ ಇವತ್ತು ನಲ್ಲಿ ನಡೆತಕ್ಕಂಥ ಅಕ್ರಮ ಮತ್ತು ಒಂದು ನೇಮಕಾತಿಯ ಏನಪ್ಪ ಅಂದ್ರೆ ಇವತ್ತು ನಾವು ನಾವು ಹೋರಾಟ ಮುಖಾಂತರ ಇವತ್ತನ್ನು ಧರಣಿ ಮಾಡ್ತಾ ಇದ್ದೇವೆ ಇವತ್ತು ಜಿಮ್ಸ್ ನಿರ್ದೇಶಕರ ಆದಂಥ ಉಮೇಶ್ ಅವರು ಯಾವುದೇ ಒಂದು ಎಲಿಜಿಬಲ್ ಆಹರ್ತೆ ಇರತಕ್ಕಂಥ ಏನಪ್ಪ ಅಂದ್ರೆ ನಿರ್ದೇಶಕರೂ ಆಯ್ಕೆ ಮಾಡಿದ್ದಾರೆ ಇದು ಇಪ್ಪತ್ತು ಖಂಡನೀಯ ಇವತ್ತು ಕೋರ್ಟ್ ಆದೇಶ ಆದರೂ ಕೂಡ ಕೋರ್ಟಿಗೆ ಬೆಲೆ ಕೊಡಲಾರ್ದೆ ಇವತ್ತು ಎಮ್ ಸಿ ಐ ಮೆಡಿಕಲ್ ಕೌನ್ಸಿಲಿಂಗ್ ಆಫ್ ಇಂಡಿಯಾ ಆದರೂ ಕೂಡ ಗೈಡ್ಲೈನ್ಸ್ ಪ್ರಕಾರ ಕೂಡ ಬಂದರೂ ಕೂಡ ಯಾವುದೇ ಒಂದು ಏನಪ್ಪ ಅಂದ್ರೆ ಅದಕ್ಕೆ ರಾಜರೋಷವಾಗಿ ಅದಕ್ಕೆ ಕಿಮ್ಮತ್ತು ಕೊಡಲಾರ್ದಂಗೆ ಏನಪ್ಪ ಅಂದ್ರೆ ನಿರ್ದೇಶಕರು ಮತ್ತು ಮುಂದುವರಿತಾ ಇದ್ದಾರೆ ಕೂಡಲೇನೆ ಉಮೇಶ್ ಅವರನ್ನು ನಿರ್ದೇಶಕರಿಂದ ವಜಾ ಮಾಡಬೇಕು ಮತ್ತು ಇಲ್ಲಿ ಸ್ಟೋರ್ ಕೀಪರ್ ಆದಂಥ ವಿವೇಕವರಿಗೆ ಇನ್ನು ಇಪ್ಪತ್ತ್ ಮೂರನೇ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೇನು ಚುನಾವಣಾ ಅಧಿಕಾರಿಗಳು ಅವನಿಗೇನಪ್ಪ ಅಂದ್ರೆ ವಜಾ ಮಾಡಿದ್ದಾರೆ ವಜಾ ಮಾಡಿದ್ರು ಕೂಡ ಇವತ್ತು ಉಮೇಶ್ ಅವರೇನಪ್ಪ ಅಂದರೆ ಅವನಿಗೆ ಆಪ್ತ ಸಹಾಯಕನಾಗಿ ಮತ್ತೇನಪ್ಪ ಮರು ನೇಮಕ ಮಾಡಿದ್ದಾರೆ ಅವನಿಗೂ ಕೂಡ ವಜಾ ಮಾಡಬೇಕು ಮತ್ತು ಅವನ ಮೇಲೆ ಒಂದು ಸಂಬಂಧಪಟ್ಟ ಠಾಣೆಯಲ್ಲಿ ಕೇಸ್ ದಾಖಲೆ ಮಾಡಬೇಕು ಮತ್ತು ಇಲ್ಲಿ ಜಿಮ್ಸ್ನಲ್ಲಿ ಒಂದು ಅಕ್ರಮ ಇದೆ ಏನಪ್ಪಾ ಅಂತಂದರೆ ಒಂದು ಒಂದು ಖರೀದಿ ಅಕ್ರಮದಲ್ಲಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಪಿಪ್ ಕಿಟ್ ಹಗರಣೆ ಆಗಿರ್ಬೋದು ಒಂದು ಒಳಗೆ ನಡೀತಕ್ಕಂಥ ಒಂದು ನೇಮಕಾತಿ ಹಗರಣೆ ಆಗಿರ್ಬೋದು ಸಂಪೂರ್ಣ ಸಿ ಬಿ ಐ ತನಿಖೆ ಆಗಬೇಕು ಇಲ್ಲಿ ಸಂಬಂಧಪಟ್ಟ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶಾನ್ ಪ್ರಕಾಶ್ ಪಾಟೀಲ್ ಅವರ ತವರಲ್ಲೇ ಈ ರೀತಿ ಈ ಥರ ನಡೆದರೆ ಮುಂದಿನ ಜಿಲ್ಲೆಗಳಲ್ಲಿ ಯಾವ ಥರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೀನಿ ಒಂದು ವೇಳೆ ಎಂಟು ದಿನದಲ್ಲಿ ಇದ್ರ ಬಗ್ಗೆ ಏನಾದರೂ ತನಿಖೆ ವಹಿಸಲಿಲ್ಲ ಅಂತಂದರೆ ಕ್ರಮ ಕೈಗೊಳ್ಳದಿದ್ದರೆ ಮತ್ತು ಉಗ್ರವಾಗಿ ಹೋರಾಟ ಅಂತ ಈ ಮುಖಾಂತರ ತಮ್ಮಲ್ಲಿ ಮಾಡೋಕ್ಕೆ ಇಷ್ಟಪಡ್ತಾರೆ ಸರ್ ಭ್ರಷ್ಟಾಚಾರಪ್ಪ ಅಂದ್ರೆ ನಾವು ಸಂಪೂರ್ಣವಾಗಿ ಎಲ್ಲೆಲ್ಲ ಮಾಹಿತಿಗಳು ಕನೆಕ್ಟ್ ಮಾಡಿದ್ದೀವಿ ಸರ್ ಒಂದು ಹದಿನೈದು ದಿನ ಹಿಂದಗಡೆ ಪ್ರೆಸ್ ಮೀಟ್ ಮುಖಾಂತರ ನಾವು ಸಂಪೂರ್ಣ ದಾಖಲಾತಿ ಕೂಡ ಕೊಟ್ಟಿದ್ದೀವಿ ಇಲ್ಲಿ ಕೋರ್ಟ್ನಲ್ಲಿ ಜಜ್ ಆದೇಶ ಮಾಡಿದರೂ ಕೂಡ ಈಗ ನಾ ನಿರ್ದೇಶಕರು ಏನಪ್ಪ ಅಂದ್ರೆ ಇದಕ್ಕೆ ಅರ್ಹತೆ ಇಲ್ಲ ಏನಪ್ಪ ಅಂದ್ರೆ ಸೀನಿಯರಿಟಿ ಮತ್ತು ಒಂದು ಏಜ್ ಪ್ರಕಾರ ಏನಪ್ಪಾ ಅಂದ್ರೆ ನಿರ್ದೇಶಕರು ಮಾಡಬೇಕಂತ ಗೈಡ್ಲೈನ್ಸ್ ಕೊಟ್ಟರು ಕೂಡ ಇವತ್ತು ಶರಣ ಪ್ರಕಾಶ್ ಪಾಟೀಲ್ ಆತ್ಮೀಯ ಗೆಳೆಯವನು ಉಮೇಶ್ ಅಂತ ಏನು ನಿರ್ದೇಶಕರಿದ್ದಾರೆ ಆತ್ಮೀಯ ಗೆಳೆಯ ಅದು ಗಮ್ಮಂಡಿನಿಂದ ಅದು ಗರ್ವನಿಂದ ಏನಪ್ಪ ಅಂದ್ರೆ ರಾಜಕೀಯ ಹಣ ಬಲದಿಂದ ಇವತ್ತೇನಪ್ಪ ಅಂದ್ರೆ ಸಂಪೂರ್ಣವಾಗಿ ಯೂಸ್ ಮಾಡ್ಕೊಡ್ತಾ ಇದ್ದಾನೆ ಯಾಕಂದ್ರೆ ಅವನಿಗೆ ಏನು ಭಾವನಾಪ್ಪ ಅಂದರೆ ಹಿಂದಿರ್ತಕ್ಕಂಥ ನಿರ್ದೇಶಕಿ ಡಾಕ್ಟರ್ ಕವಿತಾ ಪಾಟೀಲ್ ಅವರು ಕೂಡ ಒಂದು ರಾಜಕೀಯ ಬಲದಿಂದ ಹಣ ಬಲದಿಂದ ಒಂದು ಸ್ವಾಮಿಗಳ ಬಲದಿಂದ ಯಾವುದೇ ಒಂದು ನಾವು ಮಾಹಿತಿಯಕ್ಕಾಗಿರ್ಬೋದು ಒಂದು ಪತ್ರಿಕೆ ಮುಖಾಂತರ ಒಂದು ಕೇಸ್ ಕೊಟ್ಟರೆ ಕೂಡ ಲೋಕಾಯುಕ್ತಕ್ಕೆ ಹೋಗಿ ದುಡ್ಡು ಕೊಟ್ಟು ಮುಚ್ಚುವಂಥ ಕೆಲಸ ಕವಿತಾ ಪಾಟೀಲ್ ಅವರ ಮನೆಯವರು ಮಾಡಿದ್ದಾರೆ ಇದು ಸಂಪೂರ್ಣ ನಮ್ಮಲ್ಲಿ ದಾಖಲಾತಿ ಸಮೇತ ಇದ್ದೀವಿ ಇದು ಮೂರನೇ ಫ್ಲೋರ್ನಲ್ಲಿ ಇವತ್ತು ನೀವು ಹೋಗಿ ಚೆಕ್ ಮಾಡ್ಬೋದು ನೀವು ಮೀಡಿಯಾವ್ ಆಗಿರ್ಬೋದು ಪತ್ರಿಕಾದವರು ಆಗಿರ್ಬೋದು ಮೂರನೇ ಫ್ಲೋರ್ನಲ್ಲಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಭಾಳಷ್ಟು ಜನ ಸತ್ತೋಗಿದ್ದಾರೆ ಕೋ ಕಿಟ್ ಏನಪ್ಪ ಕಿಟ್ಟಿನ ಹಗರಣ ಒಂದು ಐದುನೂರು ಕಿಟ್ ಬೇಕಾದ್ರೆ ಎರಡು ಸಾವಿರ ಕಿಟ್ ತರಿಸೋದು ಎರಡುನೂರು ಸಾವಿರ ಬೇಕಾದ್ರೆ ಐದು ಸಾವಿರ ಕಿಟ್ ತರಿಸೋದು ತರಿಸ್ ತನ್ನ ಕಮಿಷನ್ಗಾಗಿ ಏನಪ್ಪ ಅಂದರೆ ಜನರು ಬೆಲೆಯನ್ನು ತೆಗೆದುಕೊಂಡಾರೆ ಇವತ್ತೇನಪ್ಪ ರೂಮ್ನಲ್ಲಿ ಹೋಗಿ ನೀವತ್ತು ಜಾಲಿ ಹಿಡಿದೋಗಿ ಕಿಟ್ಗಳೆಲ್ಲ ಯಾರೂ ಅದ್ರ ಬಗ್ಗೆ ತನಿಖೆ ವಹಿಸ್ತಿಲ್ಲ ಯಾಕಂದ್ರೆ ಇಲ್ಲೆಲ್ಲ ನಮ್ಮ ಕಲಬುರಿಯಲ್ಲಿ ಇರ್ತಕ್ಕಂಥ ತಮ್ಮ ತಮ್ಮ ರಾಜಕೀಯ ಅಧಿಕಾರಿಗಳು ತಮ್ಮ ತಮ್ಮ ಮತ್ತು ಮನೆಯವರಿಗಾಗಿರ್ಬೋದು ತಮ್ಮ ತಮ್ಮ ರಿಲೇಟಿವ್ಗಳಿಗೆ ಏನಪ್ಪ ಅಂದರೆ ಇಲ್ಲಿ ನೇಮಕ ಮಾಡ್ಕೊಂಡಿದ್ದಾರೆ ಇಲ್ಲಿ ಪ್ರತಿ ಪ್ರತಿಯೊಂದು ಕೂಲಿ ಕಾರ್ಮಿಕರಿಗೆ ಮಿನಿಮಮ್ ಐವತ್ತು ಸಾವಿರ ರೂಪಾಯಿಯನ್ನು ಹಣವನ್ನು ತೊಗೊಂಡು ಭರ್ತಿ ಮಾಡ್ಕೋದು ಐದು ತಿಂಗಳು ಬಿಲ್ ಏನಪ್ಪ ಅಂದರೆ ಪೇಮೆಂಟ್ ಲೇಟ್ ಮಾಡೋದು ಎರಡು ತಿಂಗಳು ಪೇಮೆಂಟ್ ಕೊಡೋದು ಮೂರು ತಿಂಗಳು ತಿನ್ನುವಂಥ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ರೋಮೋ ಕೇರ್ ಆಗಿರ್ಬೋದು ಮೊನ್ನೆ ಏನಪ್ಪ ತುರ್ತು ಅಪಘಾತದ ಏನಪ್ಪಾಂದ್ರೆ ಉದ್ಘಾಟನೆ ಮಾಡಿದ್ದಾರೆ ಮೊನ್ನೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶಣ್ ಪ್ರಕಾಶ್ ಪಾಟೀಲ್ ಅವರೇ ತಮ್ಮ ಮತಕ್ಷೇತ್ರದವ್ರಿಗೆ ಅಂದ್ರೆ ಎಂಬತ್ತು ಜನಕ್ಕೆ ಏನಪ್ಪಾ ಅಂದ್ರೆ ನೇಮಕ ಮಾಡಿಕೊಂಡಿದ್ದಾರೆ ನೂರು ಜನ ಎಕ್ಸಾಮ್ ಬರೆದರೂ ಕೂಡ ಅವ್ರದ್ದು ಯಾವುದೇ ಒಂದು ಏನಪ್ಪಾ ಅಂದ್ರೆ ಲೀಸ್ಟ್ ಹಚ್ಚೋದೆ ಕಾನೂನು ಬಹಿರವಾಗಿ ಲೀಸ್ಟ್ ಹಚ್ಚದೆ ತಮ್ಮ ಮತಕ್ಷೇತ್ರದವ್ರಿಗೆ ಅಷ್ಟೇ ಸೀಮಿತ ಇದ್ದೀರಿ ಅಂದ್ರೆ ಅಂತ ನಾನು ಈ ಸಂದರ್ಭದಲ್ಲಿ ಶರಣ್ ಪ್ರಕಾಶ್ ಪಟೇಲ್ ಅವರಿಗೆ ಕೇಳ್ತಾ ಇದ್ದೀನಿ ನೀವು ಇದ್ರ ಬಗ್ಗೆ ಕ್ರಮ ಇದ್ರೆ ಉಗ್ರವಾಗಿ ಪ್ರತಿಭಟನೆ ಮಾಡ್ತೇವೆ ನಿಮ್ಮ ಮನೆ ಮುತ್ತಿಗೆ ಭೀ ಹಾಕ್ತೇವೆ ಹೆಚ್ಚು ಕಮ್ಮಿ ಆದರೆ ನೀವು ರಾಜೀನಾಮೆ ಕೊಡೋವರೆಗೂ ನಾವೇನಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಕಾಂಟ್ಯಾಕ್ಟ್ ಬೇಸ್ ಎಲ್ಲ ಸಿಬ್ಬಂದಿ ಕರ್ಕೊಂಡೇನಪ್ಪ ಅಂದ್ರೆ ನಾವು ಕಲಬುರಗಿ ಬಂದ್ ಮಾಡುವಂಥ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾರೆ ಸಂದೀಪ್ ವಿಭರಣಿ